ವಿಡಿಯೋ ಮಾಡಿದೀನಿ, ನೋಡಿಲ್ವಾ ತತ್ವಾಭಿಮಾನಿದು?
ಅದು ಇದ್ರೊಳಗೆ ನದಿಯೊಳಗೆ ಸ್ನಾನ ಮಾಡಿ.
ಹಾ, ಸೋಸ್ರಿ ನದಿಲಿ ದಿನನಿತ್ಯ ಸ್ತೋತ್ರ ಇದು. ಹರೇ ಶ್ರೀನಿವಾಸ ಅನ್ಬಿಟ್ಟು ಸ್ಟಾರ್ಟ್ ಅಂತೀನಿ.
ಅವ್ರೆ ರೆಕಾರ್ಡ್ ಮಾಡ್ಕೊತೀನಿ.
ಬರ್ರಿ ಬರ್ರಿ.
ಹರೇ ಶ್ರೀನಿವಾಸ.
ವಾದಿರಾಜರು ಮಾಡಿದಂಥ ತತ್ವಾಭಿಮಾನಿಗಳ ಸ್ತೋತ್ರ. ಇಂದ್ರಾದಿಗಳಿರ ಇಂದ್ರಾಭಿಮಾನಿ ದೇವತೆಗಳಿರ ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಲ್ಲಿದ್ದಂಥ ಜಯಂತಾದಿಗಳ ತೀರ್ಥಯಾತ್ರೆ ಆಚರಿಸುವಂತೆ ಮಾಡಿಸಿರಿ. ಹರಿ ಮಂದಿರಕ್ಕೆ ಓಡಾಡುವಂತೆ ಮಾಡಿಸಿರಿ. ಹಸ್ತದಲ್ಲಿದ್ದಂಥ ದಕ್ಷ ಪ್ರಜಾಪತಿ ಶಚೀಪತಿ ಇಂದ್ರದೇವರೇ ದಾನ ಧರ್ಮಾದಿಗಳನ್ನು ಮಾಡಿಸಿರಿ. ಹರಿ ಮಂದಿರ ಮಾರ್ಜನ ಆಗುವೆ ಮಾಡಿಸಿರಿ. ಕಿವಿಯಲ್ಲಿದ್ದಂಥ ಅಷ್ಟ ದಿಕ್ಪಾಲಕರೇ ಹರಿಕಥಾ ಪುರಾಣ ಕೀರ್ತನೆ ಕೇಳುವಂತೆ ಮಾಡಿಸಿರಿ. ಮೂಗಿನಲ್ಲಿದ್ದಂಥ ಉಷಾಪತಿ ಅಶ್ವಿನಿಪತಿ ಅಶ್ವಿನಿ ದೇವತೆಗಳಿರ ಹರಿನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿ ಅಗ್ರಾಣಿಸುವಂತೆ ಮಾಡಿಸಿರಿ. ನೇತ್ರದಲ್ಲಿಂಥ ಚಂದ್ರ ಸೂರ್ಯಾದಿಗಳಿರ ಹರಿಮೂರ್ತಿನ ನಖಶಿಕಾಂತರ ನೋಡುವಂತೆ ಮಾಡಿಸಿರಿ. ನಾಲಿಗೆ ಅಭಿಮಾನಿ ಸರಸ್ವತಿ ದೇವರಿ ಹರಿನಾಮ ಸ್ಮರಣೆ ಮಾಡಿಸಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವರಿ ಬುದ್ಧಿ ಚಂಚಲವಾಗದಂತೆ ಮಾಡಿಸಿರಿ. ಮನೋಭಿಮಾನಿ ರುದ್ರದೇವರೇ ಮನಸ್ಸು ಚಂಚಲವಾಗದಂತೆ ಮಾಡಿಸಿರಿ. ಶ್ರೀ ಲಕ್ಷ್ಮೀ ಹಯಗ್ರೀವ ದೇವರಲ್ಲಿ ಭಕ್ತಿ ಮತ್ತು ಅಖಂಡ ಸ್ಮರಣೆ ಕರುಣಿಸಿರಿ. ಶ್ರೀಮದ್ ಆಚಾರ್ಯರ ಸಂತತಿಗೆ ಬಂದು ಹರಿ ನೈವೇದ್ಯ ವೈಷ್ಣದೇವ ಬಲಿಹರಣ ಹಸ್ತೋದಕದನ್ನ ದಿನನಿತ್ಯ ಸಿಗುವಂತೆ ಮಾಡಿಸಿರಿ. ಕೆಲವು ಕಾಲ ಪಾಪನಾಶವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕಡೆಯಿಂದ ತಾರ್ಕೋಪದೇಶ ಪಡೆದುಕೊಂಡು 100 ವರ್ಷ ಅಲ್ಲೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದೇಯ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ ಅನಂತಾಸನಕ್ಕೆ ಹೋಗಿ ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವರ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತಹ ಪದವಿ ಕೊಟ್ಟು ಉದ್ಧಾರ ಮಾಡಿರಿ. ಇತಿ ಶ್ರೀ ವಾದಿರಾಜರು ಮಾಡಿದಂತಹ ತತ್ವಾಭಿಮಾನಿಗಳ ಸ್ತೋತ್ರ ಸಂಪೂರ್ಣಂ. ಶ್ರೀ
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಗುರು.